ಅಮಾವಾಸ್ಯೆ ಮೇಲೆ ಹಿಂದಿನ ದಿನ ಬಂದು ಇಲ್ಲಿ ಮಲಗಿ ಕ್ಷೇತ್ರದಲ್ಲಿ ಅಭಿಷೇಕದ ನೀರನ್ನ ಉಷಾ ಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಹಾಕ್ಸೋದ್ರಿಂದ ಖಂಡಿತ ಪರಿಹಾರ ಸಿಕ್ಕಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಸಾಕಷ್ಟು ಭಕ್ತರು ಈ ಕ್ಷೇತ್ರಕ್ಕೆ ಬಂದಾಗ ನಾವು ಇಷ್ಟು ದೂರದಿಂದ ಬಂದೀವಿ, ಒಂದೇ ಕಡೆ ಒಂದೇ ರಾಜ್ಯದಿಂದ ಬರ್ತಿಲ್ಲ, ಹಲವಾರು ರಾಜ್ಯ ಹಲವಾರು ಜಿಲ್ಲೆಯಿಂದ ಬರ್ತಿದ್ದಾರೆ. ನಂಬಿಕೆ ಇಟ್ಟು ಬಂದರು ಖಂಡಿತ ವಿಜಯಕಾಳಿ. ವಿಜಯಕಾಳಿ ಅಂದ್ರೆ ಅರ್ಥ ಜಯವನ್ನ ಹಿಡಿದಿಟ್ಕೊಂಡ್ರಲ್ಲ. ಕಾಳಿ ಬಂದು ಯಾವಾಗಲೂ ಕೆಲವರಿಗೆ ಸ್ಮಶಾನದಲ್ಲಿರ್ತಾರೆ ಅಥವಾ ಕೆಲವರು ಎಲ್ಲ ಕಡೆ ಪೂರ್ವಕ್ಕೆ ಪಶ್ಚಿಮಕ್ಕೆ ಇರುತ್ತೆ. ನಮ್ಮಲ್ಲಿ ಉತ್ತರ ದಿಕ್ಕೆ ಹೊಸದಾಗಿ ನವೀಕರಣ ಆಗ್ತಿದೆ. ಹೊಯ್ಸಳರ ಕಾಲದ ರೀತಿಯಲ್ಲಿ ಉತ್ತರಕ್ಕೆ ಅಂದ್ರೆ ದನ ದಿಕ್ಕು, ದನ ದಿಕ್ಕಲ್ಲಿ ಕಾಳಿ ಕೂತಿರೋದ್ರಿಂದ ಯಾರಿಗೆ ದುಡ್ಡು ಕಾಸು ಅನುಕೂಲ ಆಗ್ತಿಲ್ಲ ಅನ್ನುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತದೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ ಅಭಿಷೇಕ ಇರುತ್ತೆ. ಅಭಿಷೇಕ ಮತ್ತೆ ಎಲ್ಲ ದಿನನೂ ಇರಲ್ಲ, ಶುಕ್ರವಾರ ಮತ್ತೆ ಅಮಾವಾಸ್ಯೆ ಮೇಲೆ ಮಾತ್ರ ತೀರ್ಥ ಸ್ನಾನ ಇರೋದು. ಪ್ರತಿಯೊಬ್ಬರು ಬನ್ನಿ, ಭಾಗವಹಿಸಿ. ಚಾನಲ್ ಮುಖಾಂತರ ನೋಡುವಂಥ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ಹೇಳೋದೇನೆಂದರೆ ನಂಬಿಕೆ ಇಟ್ಟು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮೆಲ್ಲರ ಮೇಲೂ ಇರಲಿ ಅಂತೇಳಿ ಆ ತಾಯಿ ಜಗನ್ಮಾತೆ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಮತ್ತು ವಿಜಯಕಾಳಿ ಪವಾಡ ಬಸವಪ್ಪನವ್ರ ಬಸವಣ್ಣವ್ರ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ಮತ್ತು ಈ ಚಾನಲಲ್ಲಿ ಸುಮ್ಮನೆ ಬ್ಯಾಡ್ ಕಮೆಂಟ್ ಹಾಕೋದು, ಸುಮ್ಮನೆ ಇಲ್ದೋದ್ದು ಅಪವಾದಗಳನ್ನ ದೂಷಣೆ ದೂರುವಂಥದ್ದು ಬಿಟ್ಟು ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.